ಓಂ ಶ್ರೀ ಗುರುಭ್ಯೋ ನಮಃ. Dhriti Devotional ಚಾನಲ್ಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ಧನುರ್ಮಾಸ 2025 2026ರಲ್ಲಿ ನೀವು ಏನು ಮಾಡಿದರೆ ಒಳ್ಳೆಯದು, ಏನು ಮಾಡಿದರೆ ಕೆಟ್ಟದ್ದು ಅಂತ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ಧನುರ್ಮಾಸವು ಶುಭ ಕಾರ್ಯಗಳನ್ನು ಮಾಡಲು ಅಶುಭವಾಗಿದ್ದರೂ ಪೂಜೆ, ಪುನಸ್ಕಾರ, ಧಾರ್ಮಿಕ ಕಾರ್ಯಗಳನ್ನು ಮಾಡಲು ತುಂಬಾ ಯೋಗ್ಯವಾದ ಮಾಸ ಅಥವಾ ಅವಧಿಯಾಗಿದೆ. 2025-26ರ ಧನುರ್ಮಾಸದಲ್ಲಿ ನಾವು ಯಾವ ಕೆಲಸಗಳನ್ನು ಮಾಡುವುದು ಒಳ್ಳೆಯದು, ಹಾಗೆ ಯಾವ ಕೆಲಸಗಳನ್ನು ಮಾಡಿದರೆ ಕೆಟ್ಟದ್ದಾಗುತ್ತೆ ಅಂತ ನೋಡೋಣ. ಇಂದಿನಿಂದ 2025ರ ಹಾಗೂ 2026ರ ಧನುರ್ಮಾಸ ಅಥವಾ ಕಾರ್ಮಾಸದ ಒಂದು ಈ ದಿನದಿಂದ 20 ದಿನಗಳ ಕಾಲ ಸೂರ್ಯದೇವನು ಧನುರ್ರಾಶಿಯಲ್ಲಿ ತನ್ನ ಸಂಚಾರವನ್ನು ಇಟ್ಟುಕೊಂಡಿರುತ್ತಾನೆ. ಸೂರ್ಯ ಧನುರಾಶಿಯನ್ನು ಪ್ರವೇಶಿಸುವುದರಿಂದ ಮಾತ್ರವಲ್ಲ, ಗುರು ಧನು ಹಾಗೂ ಮೀನ ರಾಶಿಗೆ ಪ್ರವೇಶಿಸುವುದರಿಂದ ಕೂಡ ಇದು ಸಂಭವಿಸಬಹುದು. ಈ ಅವಧಿಯಲ್ಲಿ ಸೂರ್ಯದೇವನ ತೀವ್ರತೆ ತುಂಬಾ ಕಡಿಮೆಯಾಗಿರುತ್ತದೆ. ಧನುರ್ಮಾಸದ ಅವಧಿಯಲ್ಲಿ ಕೆಲವೊಂದು ಕೆಲಸಗಳನ್ನು ನಾವು ಮಾಡಬಾರದು ಎಂದು ಧಾರ್ಮಿಕ ಗ್ರಂಥಗಳಲ್ಲಿ ಉಲ್ಲೇಖಿಸಲಾಗಿದೆ. ಈ ನಿಷೇಧಿತ ಕೆಲಸಗಳನ್ನು ನಾವು ಧನುರ್ಮಾಸದಲ್ಲಿ ಮಾಡುವುದರಿಂದ ನಕಾರಾತ್ಮಕ ಫಲಿತಾಂಶಗಳನ್ನು ಎದುರಿಸಬೇಕಾಗುತ್ತದೆ. ಈ 30 ದಿನಗಳ ಕಾಲ ಕೆಲವು ಕೆಲಸಗಳನ್ನು ಮಾಡದೇ ಇರುವುದರಿಂದ ಸದ್ಗುಣಶೀಲ ಫಲಿತಾಂಶಗಳನ್ನು ನಾವು ಪಡೆದುಕೊಳ್ಳಬಹುದಾಗಿದೆ ಅಂತ ಹೇಳ್ಬೋದು. 2025ರ ಧನುರ್ಮಾಸದಲ್ಲಿ ಅಥವಾ ಕಾರ್ಮಾಸದಲ್ಲಿ ನಾವು ಏನು ಮಾಡಬೇಕು, ಏನು ಮಾಡಬಾರದಂತ ಇನ್ನು ಮುಂದೆ ತಿಳ್ಕೊಳ್ಳೋಣ. 2025ರ ಧನುರ್ಮಾಸದ ಅವಧಿಯಲ್ಲಿ ಈ ಕೆಲಸಗಳನ್ನು ಅಪ್ಪಿತಪ್ಪಿಯೂ ಮಾಡೋಕ್ಕೆ ಹೋಗಬೇಡಿ. ಯಾವುವು ಅಂತ ನೋಡೋದಾದರೆ, ಧನುರ್ಮಾಸದ ಅವಧಿಯಲ್ಲಿ ಗೃಹ ಪ್ರವೇಶದಂತಹ ಶುಭ ಸಮಾರಂಭಗಳನ್ನು ನಿಷೇಧಿಸಲಾಗಿದೆ ಎಂದು ಹೇಳಲಾಗುತ್ತದೆ. ಹಾಗೆ ಮಾಡುವುದರಿಂದ ಮನೆಯಲ್ಲಿ ಅನೇಕ ಸಮಸ್ಯೆಗಳು ಉಂಟಾಗಬಹುದು ಮತ್ತು ಕುಟುಂಬದಲ್ಲಿ ಅಶಾಂತಿ ಸಹಿತ ಉಂಟಾಗಬಹುದು. ಈ ಅವಧಿಯಲ್ಲಿ ಮುಂಡನ ಕಾರ್ಯ, ಮನೆ ನಿರ್ಮಾಣ, ಮದುವೆ, ನಿಶ್ಚಿತಾರ್ಥ ಇತ್ಯಾದಿಗಳನ್ನು ಮಾಡುವುದು ಶುಭವೆಂದು ಹೇಳಲಾಗುತ್ತದೆ. ಈ ಅವಧಿಯಲ್ಲಿ ಗೃಹ ಪ್ರವೇಶವನ್ನು ಮಾತ್ರವಲ್ಲ, ಗೋದ ಸ್ವರ್ಣ ಕಾರ್ಯ, ನಿಶ್ಚಿತಾರ್ಥ, ಶಾಪಿಂಗ್ ಮತ್ತು ಸೊಸೆಯನ್ನು ಮನೆ ತುಂಬಿಸಿಕೊಳ್ಳುವ ಕಾರ್ಯವನ್ನು ಮಾಡಬಾರದು. ಈ 30 ದಿನಗಳಲ್ಲಿ ಹೊಸ ವಾಹನ ಅಥವಾ ಮನೆ ಖರೀದಿಸುವುದನ್ನು ಸಹಿತ ತಪ್ಪಿಸಬೇಕು. ಇದಲ್ಲದೆ ಒಬ್ಬರು ವಾದ ವಿವಾದಗಳನ್ನು ಮಾಡುವುದನ್ನು ಕೂಡ ತಪ್ಪಿಸಬೇಕು. ಧನುರ್ಮಾಸದಲ್ಲಿ ಯಾವುದೇ ಒಬ್ಬ ಅಸಹಾಯಕ ವ್ಯಕ್ತಿ ಅಥವಾ ನಿರ್ಗತಿಕ ವ್ಯಕ್ತಿ ನಿಮ್ಮ ಬಳಿ ಸಹಾಯವನ್ನು ಕೇಳಿ ಬಂದರೆ ಅಂತಹ ವ್ಯಕ್ತಿಯನ್ನು ನೀವು ಎಂದಿಗೂ ಖಾಲಿ ಕೈಯಲ್ಲಿ ಮರಳಿ ಕಳುಹಿಸಬೇಡಿ. ಧನುರ್ಮಾಸದ ಒಂದು ತಿಂಗಳು ಮಾಂಸ ಮತ್ತು ಮದ್ಯ ಸೇವಿಸುವುದನ್ನು ತಪ್ಪಿಸುವುದು ತುಂಬಾ ಒಳ್ಳೆಯದು ಅಂತ ಹೇಳಲಾಗುತ್ತದೆ. ಒಂದು ವೇಳೆ ನೀವು ಧನುರ್ಮಾಸದಲ್ಲಿ ಮಾಂಸ ಮದ್ಯವನ್ನು ಸೇವಿಸಿದರೆ ಅದು ನಿಮ್ಮ ಜೀವನದ ಮೇಲೆ ಪ್ರತಿಕೂಲ ಪರಿಣಾಮವನ್ನು ಬೀರುತ್ತದೆ. ಇನ್ನು ನಾವು ಏನು ಮಾಡಬೇಕು ಈ ಧನುರ್ಮಾಸದಲ್ಲಿ ಅಂತ ನೋಡೋದಾದರೆ, ಧನುರ್ಮಾಸದ ಈ ಒಂದು ತಿಂಗಳು ದಾನ ಧರ್ಮ ಮಾಡೋದು ತುಂಬಾ ಒಳ್ಳೆಯದು ಹಾಗೂ ಇದು ನಮಗೆ ಪ್ರಯೋಜನಕಾರಿಯಾಗಿರುತ್ತದೆ. ಹಾಗಾಗಿ ಧನುರ್ಮಾಸದಲ್ಲಿ ಸಾಧ್ಯವಾದಷ್ಟು ದಾನವನ್ನು ಮಾಡಿ.
ಧನುರ್ಮಾಸದ ಅವಧಿಯಲ್ಲಿ ರಾಮಾಯಣ, ಭಗವದ್ಗೀತೆ ಮತ್ತು ಸತ್ಯನಾರಾಯಣ ಕಥೆಯನ್ನು ಓದುವುದು ತುಂಬಾ ಶುಭವೆಂದು ಹೇಳಲಾಗುತ್ತದೆ. ಈ ಧಾರ್ಮಿಕ ಗ್ರಂಥಗಳನ್ನು ಓದುವುದರಿಂದ ಪುಣ್ಯ ಫಲಿತಾಂಶಗಳು ಸಹಿತ ಲಭಿಸುತ್ತದೆ. ಧನುರ್ಮಾಸದ ಸಮಯದಲ್ಲಿ ಪೂಜೆ, ಹವನ ಮತ್ತು ದಾನಗಳನ್ನು ಮಾಡುವುದು ಸಹ ಶುಭವೆಂದು ಹೇಳಲಾಗುತ್ತದೆ. ಇದು ಸ್ಥಳೀಯರ ಕುಟುಂಬದಲ್ಲಿ ಸಂತೋಷ ಮತ್ತು ಶಾಂತಿಯ ವಾತಾವರಣವನ್ನು ಕಾಪಾಡಿಕೊಳ್ಳಲು ನಮಗೆ ಸಹಾಯ ಮಾಡುತ್ತದೆ. ಧನುರ್ಮಾಸದ 30 ದಿನಗಳವರೆಗೆ ನಾವು ಸೂರ್ಯದೇವನ ಪೂಜೆಯನ್ನು ಮಾಡುವುದು ವಿಶೇಷವಾದ ಮಹತ್ವವನ್ನು ಹೊಂದಿದೆ. ಆದ್ದರಿಂದ ಧನುರ್ಮಾಸದಲ್ಲಿ ನಾವು ಶ್ರದ್ಧಾಭಕ್ತಿಯಿಂದ ಸೂರ್ಯದೇವನ ಪೂಜೆಯನ್ನು ಮಾಡಬೇಕು. ಧನುರ್ಮಾಸದಲ್ಲಿ ಶಿವನನ್ನು ಪೂಜಿಸುವುದರಿಂದ, ಶಿವನನ್ನು ಪ್ರಾರ್ಥನೆ ಮಾಡುವುದರಿಂದ ನಮ್ಮೆಲ್ಲ ದುಃಖಗಳು ಪರಿಹಾರವಾಗುತ್ತದೆ. ಶಿವನಲ್ಲದೆ ಈ ದಿನದಂದು ವಿಷ್ಣು ದೇವನ ಪೂಜೆಯನ್ನು ಕೂಡ ಮಾಡಬೇಕು. ಇದರಿಂದ ನಿಮ್ಮ ಜೀವನದ ಅನೇಕ ಸಮಸ್ಯೆಗಳು ಪರಿಹಾರವಾಗುತ್ತವೆ. ನೋಡಿದ್ರಲ್ಲ, ನಾವು ಧನುರ್ಮಾಸದಲ್ಲಿಯೂ ತಿಳಿದೋ ತಿಳಿಯದೋ ಕೆಲವೊಂದು ತಪ್ಪುಗಳನ್ನು ಮಾಡ್ತಾ ಇರ್ತೀವಿ. ಆ ತಪ್ಪುಗಳು ಯಾವುವು ಅಂತ ಇವತ್ತಿನ ವಿಡಿಯೋದಲ್ಲಿ ಹೇಳಿದ್ದೀನಿ. ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೊಟ್ಟಿರೋ ಮಾಹಿತಿ ನಿಮಗೆ ಸಂಪೂರ್ಣ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸರ್ವೇ ಜನ ಸುಖಿನೋ ಭವಂತು.